ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, 2025ರದ ಹಾಫ್ ಇಯರ್ ಕಂಪ್ಲೀಟ್ ಆತ್ ನೋಡ್ರಿ. ಅರ್ಧ ವರ್ಷ ವೀಕ್ಷಕರೇ ಮುಗ್ದ ಬಿಡ್ತ. ಯಾವ ಥರ ಮುಗೀತ ಗುರ್ತನ ಆಗಲಿಲ್ಲ. ಈ 6 ತಿಂಗಳನ್ಯಾಗ ನಮ್ಮ stock market ಯಾವ ಥರ ಪರ್ಫಾರ್ಮ್ ಮಾಡಿತಂತ ತಿಳ್ಕೊಳ್ಳೋನು ಮತ್ತು ಮುಂದಿನ 6 ತಿಂಗಳು ಯಾವ ಥರ ಪರ್ಫಾರ್ಮ್ ಮಾಡ್ಬೋದು ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ವೀಕ್ಷಕರೇ, ಫಸ್ಟ್ ನಾವು ಈಗೇನು 6 ತಿಂಗಳು ಆಗಿ ಹೋತ್ಲ ರೀ, ಆ ಆಗಿ ಹೋಗಿದ್ದ 6 ತಿಂಗಳನ್ಯಾಗ nifty, bank nifty ಮತ್ತು sensex ಎಷ್ಟು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟಾವ ಅಂತ ತಿಳ್ಕೊಳ್ಳೋನು. ನೋಡ್ಬೋದು ವೀಕ್ಷಕರೇ, ಈ 6 ತಿಂಗಳನ್ಯಾಗ nifty ನೋಡ್ಬೋದ 7.98% ರಿಟರ್ನ್ ಕೊಟ್ಟೈತಿ. bank nifty ನೋಡ್ಬೋದ 12.50% ರಿಟರ್ನ್ ಕೊಟ್ಟೈತಿ ಮತ್ತು sensex ನೋಡ್ಬೋದ 7.07% ರಿಟರ್ನ್ ಕೊಟ್ಟೈತಿ. ವೀಕ್ಷಕರೇ, ಓವರ್ ಆಲ್ 6 ತಿಂಗಳನ್ಯಾಗ ನಮ್ಮ stock market ನೋಡ್ರೆ ಪಾಸಿಟಿವ್ನ ಇತ್ತ. ಬಟ್ ಈ 6 ತಿಂಗಳು ಭಾಳ ಕಠಿಣ ಇದ್ದು ರೀ ಇನ್ವೆಸ್ಟರ್ಸ್ಗೆ. ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಅಥವಾ ನಂದು ವಿಡಿಯೋಗಳನ್ನು ನೀವು ಡೈಲಿ ನೋಡ್ತಿದ್ರೆ ನಾನು ನಿಮಗೆ ಹೇಳಿದ್ನಿ, 2025ನಾಗ ಇನ್ವೆಸ್ಟ್ಮೆಂಟ್ ಮಾಡಿ ರೊಕ್ಕ ಮಾಡೋದು ಭಾಳ ಕಠಿಣ ಐತಿ, ಇದನ್ನು ಬರೀ ಸರ್ವೈವ್ ಮಾಡಿ ತೆಗೆಯೋದನ್ನು ಒಳ್ಳೇದಂತ ಅಂದಿದ್ದು. ಆದ್ರೂ ನೋಡ್ಬೋದು ನೀವು ನಮ್ಮ stock market ಎಷ್ಟು ಒಳ್ಳೇದು, ಎಷ್ಟು ಚಲೋ ಐತಂತಂದ್ರೆ ಮೂರು ಇಂಡೆಕ್ಸ್ ವೀಕ್ಷಕರ 6 ತಿಂಗಳನ್ಯಾಗ ಪಾಸಿಟಿವ್ ರಿಟರ್ನನ್ನು ಕೊಟ್ಟಾವ. ನೋಡ್ರಿ, ಆ 6 ತಿಂಗಳನ್ಯಾಗ ಯಾಕೆ ನಾವು ಭಾಳ ಸರ್ವೈವ್ ಮಾಡೋದು ಕಠಿಣ ಐತಿ, ರೊಕ್ಕ ಮಾಡೋದು ಯಾಕೆ ಕಠಿಣ ಐತೆ ಅನ್ನತ್ತಿತ್ತು ಅಂತಂದ್ರೆ ಹಲವಾರು ವೀಕ್ಷಕರೇ ಕೆಟ್ಟ ಕೆಟ್ಟ ನ್ಯೂಸ್ಗಳು ಬಂದು ಮತ್ತು ವೀಕ್ಷಕರೇ ನಮ್ಮ stock market ಏರಾಕ ಏನೂ ಒಂದು ಪಾಸಿಟಿವ್ನೆಸ್ನ ಇಲ್ಲಾಗಿದ್ದು. ಅವು ಯಾವ್ಯಾವ ಕೆಟ್ಟ ನ್ಯೂಸ್ ಇದ್ದು ಅಂತ ಈಗ ತಿಳ್ಕೊಳ್ಳೋನು. ಒಂದನೇ ಮೇನ್ ನ್ಯೂಸ್ ಏನಂತಂದ್ರೆ ವೀಕ್ಷಕರೇ, ಇದು 2025 ಸ್ಟಾರ್ಟ್ ಆದಾಗಿಂದ ಸ್ಟಾರ್ಟ್ ಐತಿ ಇನ್ವೆಸ್ಟರ್ಸ್ ತಲ್ಯಾಗ, ಅದಂದ್ರೆ FIsದ ಸೆಲ್ಲಿಂಗ. ನೀವು ನೋಡಿರ್ಬೋದು ವೀಕ್ಷಕರೇ, ಜನವರಿ ಎಲ್ಲ ಡಿಸೆಂಬರ್ದಿಂದ ನೋಡ್ಬೋದು ನೀವು. ಡಿಸೆಂಬರ್ ಇಲ್ಲ, 2024 ನವೆಂಬರ್ದಿಂದ ಕಂಟಿನ್ಯೂ 2025 ಸ್ಟಾರ್ಟ್ ಆದಾಗಿಂದ FIsದ ಸೆಲ್ಲಿಂಗ್ ಭಾಳ ಹೆವಿ ಬರತ್ತಿತ್ತ. 50,000 ಕೋಟಿಗಿಂತ ಹೆಚ್ಚನ ಬರತ್ತಿತ್ತು ಮಂತ್ಲಿ. ಒಂದ್ ತಿಂಗಳ್ರೆ 1 ಲಕ್ಷ ಕೋಟಿಗಿಂತ ಹೆಚ್ಚು FIs ನಮ್ಮ ದೇಶನಾಗ ಸೆಲ್ಲಿಂಗ್ ಮಾಡತ್ತೀರ. ಆದ ಕಾರಣ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಆಗೋದು ಭಾಳ ಕಠಿಣ ಇತ್ತು. ನಮ್ಮ stock market ಭಾಳ ಬೀಳಾತಿತ್ರಿ. ಈಗೇನು ಮಾರ್ಕೆಟ್ 20,000 ಕೆಳಗೆ ಅಥವಾ ಅದಕ್ಕಿಂತನೂ ಕೆಳಗೆ ಹೋಗ್ಬೋದು ಅಂತ ಎಲ್ಲಾರ್ದು ಇನ್ವೆಸ್ಟರ್ಸದ ತಲೆಯಾಗಿತ್ತ. ಬಟ್ ವೀಕ್ಷಕರೇ, ಚಲೋನ ಐತೆ ನಮ್ಮ ಸ್ಟಾಕ್ ಮಾರ್ಕೆಟನ್ನು ನೋಡ್ಬೋದಾ. ಮೂರು ಇಂಡೆಕ್ಸ್ 6 ತಿಂಗಳನ್ಯಾಗ ಪಾಸಿಟಿವ್ನ ರಿಟರ್ನ್ ಕೊಟ್ಟಾವ ಇನ್ವೆಸ್ಟರ್ಸ್ಗೆ. ಮತ್ತೊಂದು ಎಲ್ಲಕ್ಕಿಂತ ಕೆಟ್ಟ ಟೆನ್ಷನ್ ಏನಿತ್ತು ಅಂತಂದ್ರೆ ಮಾರ್ಕೆಟ್ನಾಗ ಅದ ಜಿಯೋ ಪೊಲಿಟಿಕಲ್ ಟೆನ್ಷನ್. ಯುಕ್ರೇನ್ ರಷ್ಯಾದ ಯುದ್ಧ ಇತ್ತ. ಮತ್ತೊಂದು ಏನಂತಂದ್ರೆ ಈಗ ಹಮಾಸ್ ಮತ್ತು ಇಸ್ರೇಲ ಈಗನೂ ಮತ್ತೆ ಸ್ಟಾರ್ಟ್ ಆತ್ ಖರೆ, ಅವಾಗನೂ ಮತ್ತೆ ಸ್ಟಾರ್ಟ್ ಆಗಿತ್ತು ರೀ. ಇಸ್ರೇಲ ಹಮಾಸ್ ಇವೆಲ್ಲ ಇರಾನ್ ಯುದ್ಧಗಳು ವೀಕ್ಷಕರಿಗೆ ಕಂಟಿನ್ಯೂ ಸ್ಟಾರ್ಟನೇ ಇರ್ತಾವ. ಹತ್ರದನು ಕೆಟ್ಟ ಪರಿಣಾಮ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಬಿತ್ತ. ಮತ್ತೊಂದನು ಏನಂತಂದ್ರೆ ಮೇನ್ ಏನಂತಂದ್ರೆ ನಮ್ಮ ದೇಶದ ವೀಕ್ಷಕರೇ ವೈರಿ ದೇಶ ಪಾಕಿಸ್ತಾನ ಕೂಡ ನಮ್ಮದ ಯುದ್ಧ ಸ್ಟಾರ್ಟ್ ಆಗಿಬಿಟ್ಟಿತ್ತ. ನಾನು ಹತ್ರದ್ದು ಕಾರಣದಿಂದ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಏನೂ ರಿಟರ್ನ್ ತೆಗೆಯೋದು ಆಗವಾತಾಗಿತ್ತು. ಅದು ಒಂದು ಭಾಳ ದೊಡ್ಡ ಕಠಿಣದ ಸಮಯ ಆಗಿತ್ತು ಇನ್ವೆಸ್ಟರ್ಸ್ಗೆ. ಬಟ್ ಅದು ಶಾಂತ ಆತ ಮತ್ತು ಇನ್ವೆಸ್ಟರ್ಸ್ಗೆ ನಮ್ಮ ಮಾರ್ಕೆಟ್ ಚಲೋನ ರಿಟರ್ನ್ ಕೊಟ್ಟಿತ್ತಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರು ಆರಿಶ್ ಬಂದ್ರಿ.
US President Donald Trump ಅವರ ಜಾನ್ ಬೈಡನ್ ಅವರಿದ್ರ ಅವ್ರ ಸೋತ್ರ ಇಲೆಕ್ಷನ್, ಮತ್ತು ಡೊನಾಲ್ಡ್ ಟ್ರಂಪ್ ಅವ್ರ ಪ್ರೆಸಿಡೆಂಟ್ ಆದ್ರ. ಡೊನಾಲ್ಡ್ ಟ್ರಂಪ್ ಅವ್ರ ಪ್ರೆಸಿಡೆಂಟ್ ಆಗನ ಭಾಳ ಹಲವಾರು ಕೆಟ್ಟ ಕೆಟ್ಟ ಡಿಸಿಷನ್ಗಳನ್ನು ತೊಗೊಂಡ್ರ. ಅದ್ರಾಗ ಮೇನ್ ಏನಂತಂದ್ರೆ ಟೆರಿಫ್. ಎಲ್ಲ ದೇಶಗಳ ಮ್ಯಾಗ ಟೆರಿಫ್ ಹಚ್ಚಿರ, ರೆಸಿಪ್ರೋಕಲ್ ಟೆರಿಫ್ ಹಚ್ತೇನಂತಂದ್ರೆ ಈಗನೂ ವೀಕ್ಷಕರ ಅದ್ರ ಬಗ್ಗೆ ಕ್ಲಿಯರ್ ಇಲ್ಲ. ಬಟ್ ಟೆರಿಫ್ದಿಂದನೂ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಈಗೇನು 6 ತಿಂಗಳು ಕಳೆದು ಹೋತ, ಈ 6 ತಿಂಗಳನ್ಯಾಗ ಭಾಳ ದೊಡ್ಡ ತ್ರಾಸಾಗೈತಿ. ಅದ್ರ ಕಾರಣನೂ ವೀಕ್ಷಕರೇ ಇನ್ವೆಸ್ಟರ್ಸ್ಗೆ ಈ 6 ತಿಂಗಳನ್ಯಾಗ ರೊಕ್ಕ ಮಾಡೋದು ಭಾಳ ಕಠಿಣ ಆಗಿತ್ತ. ಅಂದ್ರೂ ವೀಕ್ಷಕರೇ ಇದೇನು ಟೆರಿಫ್ ಐತಿ, ಈ ದಿನ ಮುಗ್ದಿಲ್ಲ, ಇನ್ನು ಮಾತುಕತೆ ನಡ್ಸ್ಯಾರ. ಈಗ ಕೆನಡಾದ ಒಂದು ನ್ಯೂಸ್ ಬರಾತೈತಿ ವೀಕ್ಷಕರೇ, ಅದ್ರ ಬಗ್ಗೆನೂ ನಾ ನಾಳೆ ವಿಡಿಯೋ ಮಾಡ್ತೇನೆ. ಬಟ್ ಮೇನ್ ಏನಂತಂದರೆ ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ ಬಂತ, ಅದ್ರ ಕಾರಣ ಮಾರ್ಕೆಟ್ನಾಗನು ಅನ್ಸರ್ಟನಿಟಿ ಉಂಟಾತ. ಆ ದಿನ ನ್ಯೂಸ್ ಕ್ಲಿಯರ್ ಆಗಿಲ್ಲ. ಅನಾನ ವೀಕ್ಷಕರೇ, ಟೆರಿಫ್ ಒಂದು ಬಿಟ್ಟರೆ ಉಳಿದಿದ್ದು ಎಲ್ಲ ನ್ಯೂಸ್ ಕ್ಲಿಯರ್ ಇದಾವ. ಟೆರಿಫ್ದು ಒಂದು ಕ್ಲಿಯರ್ ಆತಂತಂದ್ರೆ ಇದು ನಮಗೆ ಒಂದು ಚಲೋ ಆಗ್ತೈತಿ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡಕ್ಕೆ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಇಂಡಿಯಾ GDP ಗ್ರೋತನ್ನು ಅನುಮಾನಕ್ಕಿಂತ ಭಾಳನ ಕಡಿಮೆ ಬರಾತತ್ರಿ. ನೀವು ನೋಡ್ಬೋದ ಚಾರ್ಟ್ನಾಗನು ವೀಕ್ಷಕರೇ, 2-3 ಕ್ವಾರ್ಟರ್ ಏನು ಅನುಮಾನ ಇತ್ತು ಅದಕ್ಕಿಂತ ಕಡಿಮೆ GDP growth ಬರಾತತ್ತ. ಅದ ಕಾರಣ ನಮ್ಮ ದೇಶದ ಎಕನಾಮಿನೂ ಯಾಕೋ ಸರಿ ಆತೈತಿ, ಹಿಂದೆ ಸರಿ ಆತೈತಿ. ಚಲೋ ದೇಶ ಇದು ಖರೆ ಅಂದ್ರೆ ಇಮರ್ಜಿಂಗ್ ಮಾರ್ಕೆಟ್ ಅನುಮಾನಕ್ಕಿಂತ ಹೆಚ್ಚು ತೋರಿಸ್ಬೇಕು, 7-8% GDP growth ತೋರಿಸ್ಬೇಕಂತ ನಾವೆಲ್ಲರೂ ಅಂತ ವೀಕ್ಷಕರೇ. ಬಟ್ ಇದು 6%ಕ್ಕಿಂತನೂ ಕಡಿಮೆ GDP growth ತೋರ್ಸಾತತ್ತ. ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ನೆಗೆಟಿವ್ ಪಾಯಿಂಟ್ ಆತ. ಅದ ಕಾರಣ ಆ 6 ತಿಂಗಳನ್ಯಾಗ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ರಿಟರ್ನ್ ತೆಗಿಯೋದಾಗಲಿ ಅಥವಾ ಇನ್ವೆಸ್ಟರ್ಸಿಗೆ ರೊಕ್ಕ ಮಾಡ್ಕೊಳ್ಳೋದಾಗಲಿ ಭಾಳ ಕಠಿಣ ಆಗಿತ್ತು. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಕಂಪ್ನಿಗಳದ್ದು ಕ್ವಾರ್ಟರ್ಲಿ ರಿಸಲ್ಟನ್ನು GDP growth slow ಆಗಿದ್ದ ಕಾರಣ ಕೆಲವೊಂದು ಕಂಪ್ನಿಗಳದ್ದು ಕ್ವಾರ್ಟರ್ಲಿ ರಿಸಲ್ಟನ್ನು ವೀಕ್ಷಕರೇ ಅಷ್ಟು ಸರಿಯಾಗಿ ಬರವಾತಾತ. ಕ್ವಾರ್ಟರ್ಲಿ ರಿಸಲ್ಟನ್ನು ಕಂಪ್ನಿಗಳದ್ದು ಸರಿಯಾಗಿ ಬರವಾತ ಅನ್ನೋ ಕಾರಣದಿಂದನೂ ಮಾರ್ಕೆಟ್ ಭಾಳ ಬಿತ್ತ. ಅದು ಒಂದು ಕೆಟ್ಟ ಸಮಯನ ಇತ್ತಂತ ನಾವು ಅನ್ಬೋದು ಇನ್ವೆಸ್ಟರ್ಸ್ಗೆ. ಮತ್ತು ವೀಕ್ಷಕರೇ, ಲಾಸ್ಟಿಗೆ ಏನಂತಂದ್ರೆ ಮತ್ತು ಸ್ವಲ್ಪ 1-2 ತಿಂಗಳು ಮತ್ತು ಕೋವಿಡ್ ಐತಿ, ಸಿಂಗಾಪುರ್ನಾಗ ಅಲ್ಲಿ ಇಲ್ಲಿ ಕೋವಿಡ್ ಆಗತೈತೆ ಅಂತ ಅನ್ನೋ ನ್ಯೂಸ್ ಬಂತ, ಅವಾಗನು ಸ್ವಲ್ಪ ಮಾರ್ಕೆಟ್ ಬಿತ್ತ. ಬಟ್ ಎಲ್ಲ ಭಾಳ ಕೆಟ್ಟ ಕೆಟ್ಟ ನ್ಯೂಸ್ ಬಂದವ್ರಿ ವೀಕ್ಷಕರೇ. ಅಂದ್ರೂ ನಮ್ಮ ಮಾರ್ಕೆಟ್ ನೋಡ್ಬೋದು ನೀವು 6 ತಿಂಗಳನ್ಯಾಗ ಪಾಸಿಟಿವ್ನ ರಿಟರ್ನ್ ಕೊಟ್ಟೈತಿ. ಅಂದ್ರೆ ನೀವು ತಿಳ್ಕೊಬೋದು ನಮ್ಮ ಮಾರ್ಕೆಟದ ಪವರ್ ಯಾವ ಥರ ಐತಿ. ಇಷ್ಟು ಕೆಟ್ಟ ನ್ಯೂಸ್ ಬಂತ್ರಿ ವೀಕ್ಷಕರೇ, ಆದ್ರೂ ನಮ್ಮ ಮಾರ್ಕೆಟ್ ಈ 6 ತಿಂಗಳನ್ಯಾಗ ಚಲೋನ ರಿಟರ್ನ್ ಇನ್ವೆಸ್ಟರ್ಸ್ ಕೊಟ್ಟೈತಿ. ಬಟ್ ಇವೆಲ್ಲ ನ್ಯೂಸ್ಗಳನ್ನು ನೋಡಿ ಯಾರು ಇನ್ವೆಸ್ಟರ್ ಅವಾಗನ ಬಿಟ್ಟು ಹೋಗ್ತಾರಲ್ಲ ರೀ, ಈಗ ಯುದ್ಧ ಸ್ಟಾರ್ಟ್ ಆತ, ಈಗೇನು stock market ಬೀಳ್ತೈತಿ, ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ದಿಂದ ಎಲ್ಲ stock market ಬೀಳ್ತೈತಿ, ಎಕ್ಸಿಟ್ ತೊಗೊಳೋನು ಹಂಗೆ ವೀಕ್ಷಕರು ಯಾರು ಅವಾಗ ಮಾಡಿರ್ತಾರಲ್ಲ ರೀ ತಪ್ಪ, ಅವ್ರೀಗ ಅನುಭವಿಸ್ತಾರ. ಬಟ್ ಯಾರು ಇವೆಲ್ಲಕ್ಕೂ ಇಗ್ನೋರ್ ಮಾಡಿ ಚಲೋ ಕಂಪ್ನಿಗಳನ್ನು ಯಾರು ತೊಗೊಂಡು ಕುಂತಿರ್ತಾರ ಅವ್ರ ವೀಕ್ಷಕರೀಗ ಖುಷಿಯಾಗಿರ್ತಾರ, ಅವರ ರೊಕ್ಕನೂ ಮಾಡ್ಯಾರ. ಅನ್ನನ stock market ಯಾವಾಗನೂ ಲಾಂಗ್ ಟರ್ಮ್ದ ಗೇಮ್ ಅಂತೇವಿ. ಭಾಳ ವೀಕ್ಷಕರು ಈ ಥರ ನ್ಯೂಸ್ಗಳು ಬರ್ತಾವ. ಬಟ್ ಧೈರ್ಯಲ್ಲೇ ಯಾರು ಚಲೋ ಕಂಪ್ನಿ ತೊಗೊಂಡಿದ್ದೇನು ಕಂಪ್ನಿ ಇರ್ತಾವೆ, ಇನ್ವೆಸ್ಟ್ ಮಾಡಿರ್ತೀರಿ ಆ ಕಂಪ್ನಿ ಇರ್ತಾವಲ್ಲ ರೀ, ಆ ಕಂಪ್ನಿ ಚಲೋ ಇದ್ರ ಅದ್ರ ಮ್ಯಾಗ ವಿಶ್ವಾಸ ಇಟ್ಟು ಯಾರು ಲಾಂಗ್ ಟರ್ಮ್ ತಕೊಂಡಿರ್ತಾರ ಅವರು ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಖಂಡಿತವಾಗಿ ಮಾಡೇ ಮಾಡ್ತಾರ. ಇದು ಎಕ್ಸಾಂಪಲ್ ನಮಗೆ ಈ 6 ತಿಂಗಳನಾಗ ಗುರ್ತಾಗ್ಬಿಡ್ತೈತಿ.
ಈಗ ನಿಮ್ಗೆ ಇದು ಹೋದ 6 ತಿಂಗಳನ್ನ ಏನೇನಾತಂತ ಗೊತ್ತಿರ್ಬೋದು. ಈಗ ಬರೋ 6 ತಿಂಗಳನ್ಯಾಗ ನಮ್ಮ stock market ಯಾವ ಥರ ಇರ್ತೈತೆ ಅಂತ ತಿಳ್ಕೊಳ್ಳೋನು. ನೋಡ್ರಿ, ಈ ಬರೋ 6 ತಿಂಗಳ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಚಲೋನೇ ಇರ್ತೈತೆ ಅಂತ ನನಗನ್ನಿಸ್ತೈತಿ. ಏನೇ ನೀವು ಕೆಟ್ಟ ಕೆಟ್ಟ ನ್ಯೂಸ್ಗಳು ಇದ್ವಲ್ಲ ರೀ, ಅವೆಲ್ಲ ಮೋಸ್ಟ್ಲಿ ಮುಗ್ದಾವನ. ಈ ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ ಐತಿ, ಈ ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ದನ್ನು ವೀಕ್ಷಕರೇ ಒಂದು ಚಲೋ ಏನ್ರಿ ಡಿಸಿಷನ್ ಬಂತಂತಂದ್ರೆ ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್. ಅದ್ರಾಗ nifty 25,000 ಲೆವೆಲ್ ಮ್ಯಾಗ ಐತಿ. ಮತ್ತು ಇವೆಲ್ಲ ಜಿಯೋ ಪೊಲಿಟಿಕಲ್ ಟೆನ್ಷನ್ ಎಲ್ಲ ಮುಗ್ದು ರೀ. ಇರಾನ್ ಇಸ್ರೇಲ್ ನಡಕ್ ನಡೆದಿತ್ತ, ಅದು ವೀಕ್ಷಕರೇ ಕ್ಲಿಯರ್ ಆದಂಗೆ ಆತ. ಅವ್ರಿಗೆ ನಡಕನು ಸೀಸ್ ಫೈರ್ ಹಚ್ಚಿರ. ಇಂಡಿಯಾ ಪಾಕಿಸ್ತಾನದ ವೀಕ್ಷಕರೇ ಸೀಸ್ ಫೈರ್ ಹಚ್ಚಿರ, ಅದು ಕ್ಲಿಯರ್ ಆತ. ಅನಾನ ಜಿಯೋ ಪೊಲಿಟಿಕಲಿನೂ ಸ್ಟ್ರಾಂಗ್ ಐತಿ, ಕ್ರೂಡ್ ಆಯಿಲ್ ಪ್ರೈಸನು ಡೌನ್ ಐತಿ, ಕ್ವಾರ್ಟರ್ಲಿ ರಿಸಲ್ಟನ್ನು ಚಲೋ ಬರತ್ತವ, GDP ಗ್ರೋತನ್ನು ಅನುಮಾನಕ್ಕಿಂತ ಚಲೋ ಬರತೈತಿ. ಮತ್ತೊಂದು ಏನಂತಂದ್ರೆ ಹೊಸ RBI governor ಅವ್ರು ಇದ್ದಾರಲ್ಲ ರೀ ನಮ್ಮ ದೇಶದ ಹೊಸ RBI governor ಅವರು ವೀಕ್ಷಕರೇ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡ್ಕೊತನ ಬರತ್ತಾರ. ಮತ್ತು ಡೊನಾಲ್ಡ್ ಟ್ರಂಪ್ ಅಥವಾ US ದೇನ ಪವೆಲ್ ಅವ್ರು ಇದ್ದಾರ, US Fed chairman ಅವರು ವೀಕ್ಷಕರೇ ಹೇಳಿದಾರ ಈಗ ಬರೋ 6 ತಿಂಗಳನ್ಯಾಗ ನಾ 2 ಸಲ ಇಂಟ್ರೆಸ್ಟ್ ರೇಟ್ ಕಟ್ ಮಾಡೋ ಸಂಭಾವನೆಗಳಿದಾವಂತ. ಆ ಥರ ಏನ್ರಿ ಆತಂತಂದ್ರೆ USನಾಗೂ ವೀಕ್ಷಕರೇ ಇಂಟ್ರೆಸ್ಟ್ ರೇಟ್ಗಳು ಕಡಿಮೆ ಅದು ಅಂತಂದ್ರೆ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆಲ್ಲ ಜಗತ್ತದೆಲ್ಲ ಸ್ಟಾಕ್ ಮಾರ್ಕೆಟಿಗೆ ವೀಕ್ಷಕರಿಗೆ ಪಾಸಿಟಿವ್ ಆಗ್ತೈತಿ. ಅನಾನ ಏನೀಗ ಹೋದು 6 ತಿಂಗಳಾಗಿ ಅವು ವೀಕ್ಷಕರೇ ಭಾಳ ಕಠಿಣ ಇದ್ದು ಇನ್ವೆಸ್ಟರ್ಸ್ಗೆ, ಅಷ್ಟು ಕಠಿಣ ಏನು ಈಗ ಮುಂದಿನ 6 ತಿಂಗಳ ಇರಂಗಿಲ್ಲ ಅಂತ ನನಗೆ ಪರ್ಸ್ನಲಿ ಅನಿಸ್ತೈತಿ. ಅನಾನ ವೀಕ್ಷಕರ ಇದು ನಿಮ್ದು ತಲೆಗಿರಲಿ, ಹಂಗೆ ಇರ್ತೈತಂತ ಏನು ಗ್ಯಾರಂಟಿ ಇಲ್ಲ. ಬಟ್ ಓವರ್ ಆಲ್ ಟೋಟಲ್ ಈಗ ಏನೇನು ಪರಿಸ್ಥಿತಿ ಐತಿ ಅದು ನೋಡ್ರೆ ಮುಂದಿನ 6 ತಿಂಗಳನ್ಯಾಗ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಅಷ್ಟೇನು ಕೆಟ್ಟಿಲ್ಲ, ಕಂಟಿನ್ಯೂ ಇರ್ಕೊಂಡು ಹೋಗ್ತೈತಿ. ಯಾಕಂತಂದ್ರೆ ಮೇನ್ ಅಂತಂದ್ರೆ ಕ್ವಾರ್ಟರ್ಲಿ ರಿಸಲ್ಟ್ ಕಂಪ್ನಿಗಳು ಚಲೋ ಬರವಲಾಗಿದ್ದು ಅದು ಚಲೋ ಬರತ್ತವ. ಮತ್ತು ನೌಕರಿಗಳು ಹೋದ 6 ತಿಂಗಳನ್ಯಾಗ ಪಾಪ ಭಾಳ ಜನರ ವೀಕ್ಷಕರೇ ನೌಕರಿ ಮ್ಯಾಗಿಂದನೂ ತೆಗೆದ್ರ, ಬಟ್ ಈಗ ಮತ್ತು ಜಾಬ್ಗಳು ಬರತ್ತಾವ, ಎಲ್ಲ ಚಲೋ ಆಗತೈತಿ. ಮತ್ತು ಅನಾನ ವೀಕ್ಷಕರೇ ಈಗ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟೆರಿಫ್ದು ವೀಕ್ಷಕರೇ ಒಂದು ಚಲೋ ನಿರ್ಧಾರ ಬಂತಂತಂದ್ರೆ ನಮ್ಮ ದೇಶದ ವೀಕ್ಷಕರೇ ಸ್ಟಾಕ್ ಮಾರ್ಕೆಟಿನ ಭಾಳ ಇರೋ ಚಾನ್ಸಸ್ ಐತಿ. ಮೇನ್ ಏನಂತಂದ್ರೆ ನಮ್ಮ ದೇಶದ ಇನ್ಫ್ಲೇಷನ್, ನಮ್ಮ ದೇಶದ ವೀಕ್ಷಕರ ಇನ್ಫ್ಲೇಷನ್ನು ಅನುಮಾನಕ್ಕಿಂತ ಕಡಿಮೆ ಬರತೈತಿ, ಇದು ಪಾಸಿಟಿವ್ ರೀ. ಎಷ್ಟು ಕ್ವಾರ್ಟರ್ ವೀಕ್ಷಕರ ಅನುಮಾನಕ್ಕಿಂತ ಕಡಿಮೆ ಬರ್ತೈತಲ್ಲ ರೀ ನಮ್ಮ ದೇಶದ ಇನ್ಫ್ಲೇಷನ್, ಅಷ್ಟು ವೀಕ್ಷಕರೇ RBI governor ಅವರ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡ್ಕೊಂಡು ಹೋಗ್ತಾರೆ. ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡ್ಕೊಂಡು ಹೋದ್ರೆ ಕಂಪ್ನಿಗಳ ಕಡಿಮೆ ಬಡ್ಡಿ ಮ್ಯಾಗ ಸಾಲ ತೊಗೊಂಡು ಕಂಪ್ನಿಯನ್ನು ಇನ್ನೂ ಬೆಳೆಸ್ತಾರೆ. ಕಂಪ್ನಿಯನ್ನು ಇನ್ನೂ ಬೆಳೆಸಿದ್ರೆ ನೌಕರಿಗಳನ್ನು ಕ್ರಿಯೇಟ್ ಆಗ್ತಾವೆ ನಮ್ಮ ದೇಶನಾಗ, ಅನ್ಎಂಪ್ಲಾಯ್ಮೆಂಟನ್ನು ಕಡಿಮೆ ಆಗ್ತೈತಿ. ಮತ್ತು ಕಂಪ್ನಿಗಳು ಬೆಳೆಸಿದ್ರಿಂದ ಕಂಪ್ನಿದ ರೆವೆನ್ಯೂನು ಬೆಳಿತೈತಿ. ಕಂಪ್ನಿದ ರೆವೆನ್ಯೂನ ಬೆಳೀತಂತಂದ್ರೆ ನಮ್ಮಂಥ ಇನ್ವೆಸ್ಟರ್ಸ್ಗೆ ಕಂಪ್ನಿಗಳು ರೊಕ್ಕ ಮಾಡಿ ಕೊಡ್ತಾವ. ಅದ ಕಾರಣ ಹೋದ 6 ತಿಂಗಳಕ್ಕಿಂತ ಈಗ ಬರೋ 6 ತಿಂಗಳ ಇನ್ವೆಸ್ಟರ್ಸ್ಗೆ ಒಂದು ಚಲೋ 6 ತಿಂಗಳೈತಿ. ಈ 6 ತಿಂಗಳನ್ಯಾಗ ಚಲೋ ರೊಕ್ಕ ಮಾಡಿಕೊಡ್ತೈತೆ ಅಂತ ನನಗನ್ನಿಸ್ತೈತಿ. ಹೋದ 6 ತಿಂಗಳನ್ನು ರೊಕ್ಕ ಮಾಡಿ ಕೊಟ್ಟೈತಿ, ಬಟ್ ಭಾಳ ಏರಿಳಿತವನ್ನು ತೋರಿಸಿತ, ಭಾಳ ತಾಳ್ಮೆ ಬೇಕಾಯ್ತ. ಬಟ್ ನೀವು ಇದು ತಾಳ್ಮೇಲೆ ಇದು 6 ತಿಂಗಳು ತೆಗ್ದಿದ್ರೆ ಅಂತಂದ್ರೆ ವೀಕ್ಷಕರೇ ನೀವು ಒಬ್ಬರ ಚಲೋ ಇನ್ವೆಸ್ಟರ್ ಇದ್ದೀರಿ, ಯಾವುದೂ ನ್ಯೂಸ್ಗೆ ಅನ್ಸಂಗಿಲ್ಲ ಅಂತ ಗುರ್ತಾಗ್ತೈತಿ. ಮತ್ತು ನೀವು ಒಬ್ಬರ ಇಂಟೆಲಿಜೆಂಟ್ ಇನ್ವೆಸ್ಟರ್ ಇದ್ದೀರಿ ಅಂತಲೂ ಗುರ್ತಾಗ್ತೈತಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಗುರ್ತಾ ಇರ್ಬೋದು ಹೋದ 6-6 ತಿಂಗಳನ್ಯಾಗ ಏನೇನು ಕೆಟ್ಟ ಕೆಟ್ಟ ನ್ಯೂಸ್ ಬಂದಿದ್ದು, ಯಾವ್ಯಾವ ಥರ ಮಾರ್ಕೆಟ್ ರಿಯಾಕ್ಟ್ ಮಾಡಿತ್ತು, ಎಷ್ಟೆಷ್ಟು ಪರ್ಸೆಂಟೇಜ್ ರಿಟರ್ನ್ ಕೊಟ್ಟಿತ್ತಂತ.
ಮತ್ತು ಈಗ ಬರೋ 6 ತಿಂಗಳನ್ಯಾಗ ಯಾವ ಥರ ಇರ್ಬೋದು ನಮ್ಮ ದೇಶದ ಎಕನಾಮಿ ಹೇಳಿದ್ನಿ, ಕಂಪ್ನಿಗಳ ರಿಸಲ್ಟ್ಗಳು ಹೇಳಿದ್ನಿ ವೀಕ್ಷಕರೇ, ಮತ್ತು ನಮ್ಮ ಸ್ಟಾಕ್ ಮಾರ್ಕೆಟನ್ನು ಎಷ್ಟು ಚಲೋ ಇರ್ಬೋದು ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ತಿಳಿಸೀನಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಮೇನ್ ಏನಂತಂದ್ರೆ ನಿಮಗೆ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಭಾಳ ಸರಳವಾಗಿ ಡೀಟೇಲ್ದಾಗ ಫ್ರೀನಾಗ ಕಲಿಯೋದಿದ್ರೆ ಇಲ್ಲಿ I button ಅಥವಾ ಡಿಸ್ಕ್ರಿಪ್ಷನ್ನಾಗ ಪ್ಲೇಲಿಸ್ಟ್ ಲಿಂಕ್ ಕೊಟ್ಟೇನಿ. ಎಲ್ಲ ವಿಡಿಯೋಗಳು ಫ್ರೀ ಇದಾವೆ. ಭಾಳ ಸರಳವಾಗಿ ಕಂಪ್ನಿದ ಫಂಡಮೆಂಟಲ್ ಅನಾಲಿಸಿಸ್ ಯಾವ ಥರ ಮಾಡ್ಬೋದು ಅಂತ ಬೇಸಿಕ್ ಟು ಅಡ್ವಾನ್ಸ್ ಕಲ್ಸತ್ತೀನಿ. ನಾನು ಆ ವಿಡಿಯೋಗಳನ್ನು ನೋಡಿರಿ ಮತ್ತು ಆ ವಿಡಿಯೋಗಳನ್ನು ಲೈಕ್ ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋಗಳನ್ನು ಲೈಕ್ ಕಮೆಂಟ್ ಮಾಡಿರ್ಕಿಲ್ಲ ಇದ್ರೆ ಲೈಕ್ ಮತ್ತು ಕಮೆಂಟ್ ಮಾಡಿರಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.